ಹಲವು ದಿನಗಳಿಂದ ಚಿಂಚೋಳಿ ಸಕ್ಕರೆ ಕಾರ್ಖಾನೆ ರಾಜಕೀಯ ದುರುದ್ದೇಶದಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಬಂದ್ ಮಾಡಿಸಿದ್ದಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ. ರೈತರು ನಿರಂತರವಾಗಿ ಕೂಡಲೇ ಕಾರ್ಖಾನೆ ಪ್ರಾರಂಭಿಸಬೇಕು ಎಂದು ಸರ್ಕಾರದ ಮೇಲೆ ಒತ್ತಡ ಸಹ ಹಾಕುತ್ತಿದ್ದಾರೆ. ಆದರೆ ಸರ್ಕಾರಕ್ಕೆ ಮಾತ್ರ ರೈತರ ಕಷ್ಟ ಕಾಣುತ್ತಿಲ್ಲ ಎನ್ನುವ ಪ್ರಶ್ನೆ ಎದ್ದು ಕಾಣುತ್ತಿದೆ. ಆದರೆ ಈಗ ಸರ್ಕಾರಕ್ಕೆ ಬಡಿದೆಬ್ಬಿಸಲು ಹಿಂದೂ ಜಾಗೃತಿ ಸೇನೆ ಕಾಳಗಿ ತಾಲೂಕಾ ಅಧ್ಯಕ್ಷ ಶಂಕರ್ ಚೌಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ರೈತರ ಜಮೀನಿಗೆ ಹೋಗಿ ತಮ್ಮ ರಕ್ತದಿಂದ ಪತ್ರವನ್ನು ಬರೆದು ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಸಕ್ಕರೆ ಕಾರ್ಖಾನೆ ಪ್ರಾರಂಭಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ನಾನು ಬರೆದಿರುವ ಈ ಪತ್ರಕ್ಕೆ ಕೂಡಲೇ ರೈತರ ಅನುಕೂಲಕ್ಕೆ ಸ್ಪಂದಿಸಬೇಕು.
ರೈತರ ಅನುಕೂಲಕ್ಕಾಗಿ ಪ್ರಾರಂಭ ಆಗಿರ್ತಕ್ಕಂಥ ಚಿಂಚೋಳಿಯ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆಯನ್ನು ಇವತ್ತಿನ ದಿವಸ ಮಾಲಿನ್ಯ ನಿಯಂತ್ರಣ ಮಂಡಳಿಯವರ ರಾಜಕೀಯ ದುರುದ್ದೇಶದ ನಾನಾ ಕಾರಣಗಳನ್ನು ಹೇಳಿ ಬಂದ್ ಮಾಡಿದ್ದಾರೆ.
ಸ್ಪಂದಿಸದೆ ಹೋದರೆ ರೈತರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈಗಲಾದರೂ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ರೈತರ ಅನುಕೂಲಕ್ಕೆ ಕಾರ್ಖಾನೆ ಪ್ರಾರಂಭ ಮಾಡುತ್ತಾರಾ ಎಂದು ಕಾದು ನೋಡಬೇಕಿದೆ.
ಸಂಪೂರ್ಣವಾಗಿ ರೈತರ ಹಾಗೂ ಕೂಲಿ ಕಾರ್ಮಿಕರ ಹಾಗೂ ಉದ್ಯೋಗ ಯುವಕರ ಮೇಲೆ ರೈತರ ಅನುಕೂಲಕ್ಕಾಗಿ ಪ್ರಾರಂಭ ಆಗಿರ್ತಕ್ಕಂಥ ಚಿಂಚೋಳಿಯ ಸಿದ್ಧಶ್ರೀ ಸಕ್ಕರೆ ಕಾರ್ಖಾನೆಯನ್ನು ಇವತ್ತಿನ ದಿವಸ ಮಾಲಿನ್ಯ ನಿಯಂತ್ರಣ ಮಂಡಳಿಯವರನ್ನು ರಾಜಕೀಯ ದುರುದ್ದೇಶದಿಂದ ನಾನಾ ಕಾರಣಗಳನ್ನು ಹೇಳಿ ಶುಗರ್ ಫ್ಯಾಕ್ಟರಿಯನ್ನು ಬಂದ್ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ರೈತರ ಹಾಗೂ ಕೂಲಿ ಕಾರ್ಮಿಕರ ಹಾಗೂ ಉದ್ಯೋಗ ಯುವಕರ ಮೇಲೆ ಏನಾಗದ ಹೊಟ್ಟೆ ಮೇಲೆ ಒಂದು ತಣ್ಣೀರು ಬಟ್ಟೆ ಎರಚ್ದಂಗೆ ಆಗ್ಯದ. ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತು ಚಿಂಚೋಳಿ ಸಕ್ಕರೆ ಕಾರ್ಖಾನೆಯನ್ನು ನಂಬಿ ನಮ್ಮ ಚಿಂಚೋಳಿಯ ರೈತರಾಗಿರ್ಬೋದು, ಕಾಳಗಿ ತಾಲೂಕಿನ ರೈತ ಆಗಿರ್ಬೋದು ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ರೈತರು ಇವತ್ತು ಸಾಲ ಸೂಲ ಮಾಡಿ ಇವತ್ತು ಕಬ್ಬು ಬೆಳೆಯನ್ನು ಬೆಳೆದಾರ. ಇವತ್ತು ಇನ್ನೇನು ಒಂದು ತಿಂಗಳು 2 ತಿಂಗಳಲ್ಲಿ ಕಬ್ಬನ್ನು ಕಟಾವು ಬರುವಂತಹ ಸಂದರ್ಭದಲ್ಲಿ ಇದನ್ನು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಲಿನ್ಯ ನಿಯಂತ್ರಣ ಮಂಡಳಿಯವರೇನೇ ಶುಗರ್ ಫ್ಯಾಕ್ಟರಿಯನ್ನು ಬಂದ್ ಮಾಡ್ಯಾರ. ಇದು ಸಂಪೂರ್ಣವಾಗಿ ರೈತ ವಿರೋಧಿ ನೀತಿಯನ್ನು ಅವರು ಅನುಸರಿಸತಕ್ಕದ. ಅಲ್ಲದೆ ರಾಜ್ಯ ಸರ್ಕಾರ ಕೂಡಲೇ ಚಿಂಚೋಳಿ ಹಿಂದುಳಿದ ತಾಲೂಕಾಗಿರ್ತಕ್ಕಂಥ ಚಿಂಚೋಳಿಯ ರೈತರ ಅನುಕೂಲಕ್ಕಾಗಿ ರೈತರ ಹಿತದೃಷ್ಟಿಯಿಂದ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೂಡಲೇ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿಸ್ಬೇಕು. ಅಲ್ಲದೆ kalburagi ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮನವಿ ಮಾಡ್ತಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ತಾವು ಕೂಡಲೇ ನಮ್ಮ kalburagi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಒಂದು ಶುಗರ್ ಫ್ಯಾಕ್ಟರಿಗೆ ಮಧ್ಯಪ್ರವೇಶಿಸಿ ಯಾವುದೇ ಸಮಸ್ಯೆ ಇರಲ್ಲ, ಏನೇ ಸಮಸ್ಯೆ ಇರಲ್ಲ, ಕಾರ್ಖಾನೆದು ಯಾವುದೇ ಪರ್ಮಿಷನ್ ಆಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ಕೂಡ ರೈತರ ಹಿತದೃಷ್ಟಿಯಿಂದ ತಾವೇ ಖುದ್ದು ಮಧ್ಯಪ್ರವೇಶಿಸಿ ಅವು ಪರ್ಮಿಷನ್ ಕೊಡಿಸೋದ್ರ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈಗ.